ಹೊಸ ಜೀವನಕ್ಕೆ ಕಾಲಿಡಲು ರೆಡಿಯಾದ bro Gowda. ರೀಲ್ಸ್ ಮಾಡ್ತಿದ್ದ ಹುಡುಗಿ ಜೊತೆನೆ ರಿಯಲ್ ಆಗಿ ಲವ್ ಅಲ್ಲಿ ಬಿದ್ದ ನಟ. ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟು ಮತ್ತು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವ್ ಪಾತ್ರದ ಮೂಲಕ ಗುರುತಿಸಿಕೊಂಡಿದ್ದ ನಟ bro Gowda ಖ್ಯಾತಿಯ ಶಮಂತ್ ಗೌಡ ವೈವಾಹಿಕ ಜೀವನಕ್ಕೆ ಕಾಲಿಡೋಕೆ ಸಜ್ಜಾಗಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಎಂಟನೇ ಮೂಲಕ ಕನ್ನಡಿಗರಿಗೆ ಚಿರ ಪರಿಚಿತರಾಗಿರುವ ಕನ್ನಡದ ರ್ಯಾಪರ್ ಆಗಿದ್ದ bro Gowda ಅಲಿಯಾಸ್ ಶಮಂತ್ ಗೌಡ ಸದ್ಯ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವೈಷ್ಣವಾಗಿ ಕಾಣಿಸಿಕೊಂಡಿದ್ದಾರೆ. ಅಮ್ಮನ ಮಾತು ಕೇಳಿ ಈ ಧಾರಾವಾಹಿಯಲ್ಲಿ ವೈಷ್ಣವ್ ಗೌಡ ತಾನು ಪ್ರೀತಿ ಮಾಡಿದಂತಹ ಹುಡುಗಿಯನ್ನ ಬಿಟ್ಟು ಅವರಮ್ಮ ನೋಡಿದಂತಹ ಹುಡುಗಿಯನ್ನ ಮದುವೆಯಾದ. ಇನ್ನೇನು ಅವಳ ಜೊತೆ ಸುಂದರವಾಗಿ ಸಂಸಾರ ಮಾಡಬೇಕು ಅನ್ನೋವಾಗ್ಲೇ ಅಮ್ಮನ ಇನ್ನೊಂದು ಕುತಂತ್ರಕ್ಕೆ ಬಲಿಯಾಗಿ ಮತ್ತೆ ಲಕ್ಷ್ಮಿಯಿಂದ ದೂರವಾಗಿದ್ದಾನೆ. ಅಷ್ಟೇ ಅಲ್ಲ, ವೈಷ್ಣವ್ಗೆ ಮತ್ತೊಂದು ಮದುವೆ ಮಾಡಿಸಲು ರೆಡಿಯಾಗಿದ್ದಾಳೆ ಕಾವೇರಿ. ಇದಿಷ್ಟು ಸೀರಿಯಲ್ ಸುದ್ದಿಯಾದ್ರೆ ನಿಜ ಜೀವನದಲ್ಲೂ bro Gowda ಮದುವೆಯಾಗುವುದಕ್ಕೆ ರೆಡಿಯಾಗಿದ್ದಾರೆ. ಇದನ್ನ ಸ್ವತಃ ಶಮಂತ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವನ್ನ ಶೇರ್ ಮಾಡೋ ಮೂಲಕ ತಾವು ಹೊಸ ಜೀವನಕ್ಕೆ ಕಾಲಿಡುವ ಬಗ್ಗೆ ತಿಳಿಸಿದ್ದಾರೆ. ಫೆಬ್ರವರಿ ಹದಿನಾಲ್ಕರ ವ್ಯಾಲೆಂಟೈನ್ಸ್ ಡೇ ಸಂಭ್ರಮದಂದು bro Gowda ತಮ್ಮ ಇನ್ಸ್ಟಾಗ್ರಾಂನಲ್ಲಿ "New chapter unlocked of Bro Gowda" ಅಂತ ಬರ್ಕೊಂಡು ಒಂದು ಸುಂದರವಾದ ವಿಡಿಯೋ ಹಂಚಿಕೊಂಡಿದ್ದಾರೆ. bro Gowda ಮದುವೆಯಾಗುತ್ತಿರುವ ಹುಡುಗಿ ಹೆಸರು ಮೇಘನಾ. ಇವರು ಮೇಕಪ್ ಆರ್ಟಿಸ್ಟ್ ಆಗಿದ್ದು, ಇವರಿಬ್ಬರ ಪ್ರೀತಿ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ್ರು. Shamanth Gowda black and white suit ನಲ್ಲಿ ಕಾಣಿಸ್ಕೊಂಡ್ರೆ, ಮೇಘನಾ ವೈಟ್ ಡ್ರೆಸ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಮೇಘನಾ ಮತ್ತು bro Gowda ಹಲವಾರು ವರ್ಷಗಳಿಂದ ಪ್ರೀತಿ ಮಾಡ್ತಿದ್ರು. ಈ ಹಿಂದೆ ಈ ಜೋಡಿ ಜೊತೆಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಗಳನ್ನು ಕೂಡ ಮಾಡ್ತಿದ್ರು. ಇದೀಗ ಅದೇ ಹುಡುಗಿಯನ್ನ ಪ್ರೀತಿಸಿ ಹೊಸ ಜೀವನಕ್ಕೆ ಕಾಲಿಡೋಕೆ ತಯಾರಿ ಮಾಡಿದ್ದಾರೆ. ಜೋಡಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳು ಶುಭ ಕೋರಿದ್ರು. ಆದ್ರೆ ಇವರಿಬ್ಬರ ಮದುವೆ ಡೇಟ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.